ವಿರಾಮದ ನಂತರ ನ್ಯೂಸ್ ಎಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಬಡವರಿಗೆ ಕೊನೆಗೂ ಸೂರು ಸಿಕ್ಕಿದೆ. ಕಳೆದ ಎರಡು ಮೂರು ತಿಂಗಳಿನಿಂದ ಶಿವಮೊಗ್ಗದ ಗೋವಿಂದಾಪುರದಲ್ಲಿ ನಿರ್ಮಿಸಿರುವ ಆಶ್ರಯ ಮನೆ ಹಂಚಿಕೆ ವಿವಾದ ಸಾಕಷ್ಟು ಸುದ್ದಿಯಾಗಿತ್ತು.
ಸ್ವಾಗತ
ಕಾರ್ಯಕ್ರಮವು ಪೋಸ್ಟ್ಪೋನ್ ಆಗಿತ್ತು. ಆದ್ರೀಗ ಬಡವರಿಗೆ ಮನೆ ಭಾಗ್ಯ ಸಿಕ್ಕಿದೆ. ವಸತಿ ಸಚಿವ ಜಮೀರ್ ಅಹಮದ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಈ ದಿನ Lottery ಮೂಲಕ ಫಲಾನುಭವಿಗಳಿಗೆ ಮನೆಗಳನ್ನ ವಿತರಣೆ ಮಾಡಿದ್ರು. ನೀರಿನ ಸೌಲಭ್ಯವಿಲ್ಲದೆ ಮನೆಗಳನ್ನ ಕಟ್ಟಿಸಲಾಗಿತ್ತು. ಸದ್ಯ ತಾತ್ಕಾಲಿಕವಾಗಿ ಬೋರ್ ಕೊರೆಸುವ ಮೂಲಕ ಆರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ವಿದ್ಯುತ್ ದೀಪಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮುಂದಿನ ನಾಲ್ಕು ತಿಂಗಳ ಒಳಗೆ ಶಾಶ್ವತ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತೇವೆ ಎಂದು ಮಹಾನಗರ ಪಾಲಿಕೆ ಆಯುಕ್ತೆ ಕವಿತಾ ಯೋಗಪ್ಪನವರು ತಿಳಿಸಿದರು.
ಇದ್ದೀವಿ. ಸನ್ಮಾನ್ಯ ಶಿಕ್ಷಣ ಸಚಿವರು ಹಾಗೆಯೇ ಜಮೀರ್ ಅಹಮದ್ ಖಾನ್ ಅವರಿಗೆ ಆತ್ಮೀಯವಾದಂತಹ ಅಪ್ಪುಗೆಯ ಸ್ವಾಗತವನ್ನ ನೀಡಿದ್ದಾರೆ. ಈಗ ವೇದಿಕೆ
A H P vertical housing Prime Minister Awas Yojana, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಹಯೋಗದೊಂದಿಗೆ ನಿರ್ವಹಿಸಲಾಗುತ್ತಿದೆ. ಈ ವಸತಿ ಯೋಜನೆ ಗೋವಿಂದಪುರ ಗ್ರಾಮ ಸರ್ವೆ ನಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮ- ಮತ್ತು ಇಪ್ಪತ್ತೊಂಬತ್ತರಲ್ಲಿ ಸುಮಾರು ನಲವತ್ತೈದು ಎಕರೆ ನಾಲ್ಕು ಗುಂಟೆ ಪ್ರದೇಶದಲ್ಲಿ ನಿರ್ಮಾಣವಾಗಿರುತ್ತದೆ. ಈ ಯೋಜನೆ ಒಟ್ಟು ಪ್ರಾಜೆಕ್ಟ್ ಕಾಸ್ಟ್ ಎರಡ್ನೂರ ಅರವತ್ತೊಂದು ಕೋಟಿ. ಇಲ್ಲಿ ನೂರ ಇಪ್ಪತ್ತೈದು ಬ್ಲಾಕ್ಗಳಿವೆ. ಒಂದು ಬ್ಲಾಕ್ ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಎಂಟು ಮನೆಗಳು, ಫಸ್ಟ್ ಫ್ಲೋರಲ್ಲಿ ಎಂಟು ಮನೆಗಳು ಹಾಗೂ ಸೆಕೆಂಡ್ ಫ್ಲೋರಲ್ಲಿ ಎಂಟು ಮನೆಗಳು, ಒಟ್ಟು ಇಪ್ಪತ್ನಾಲ್ಕು ಮನೆಗಳು ಒಂದು ಬ್ಲಾಕಲ್ಲಿ ಇರುತ್ತವೆ. ಒಂದು ಮನೆ ಕಾರ್ಪೆಟ್ ಏರಿಯಾ ಇಪ್ಪತ್ತೆಂಟು ಸ್ಕ್ವೇರ್ ಮೀಟರ್ ಹಾಗೂ ಒಂದು ಮನೆ ಯೂನಿಟ್ ಕಾಸ್ಟ್ ಏಳು ಪಾಯಿಂಟ್ ಎಂಟು ಲಕ್ಷಗಳು. ಈ ಮಹತ್ತರವಾದ ಪ್ರಾಜೆಕ್ಟ್ ಅಪ್ರೂವಲ್ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಮಾಡಲಾಗಿತ್ತು. Work order twenty twenty one ಇಸ್ವಿಯಲ್ಲಿ ಮಾಡಲಾಗಿತ್ತು. ಈ ಪ್ರಾಜೆಕ್ಟ್ ಟೋಟಲ್ ಕಾಸ್ಟ್ ಎರಡ್ನೂರ ಅರವತ್ತೊಂದು ಕೋಟಿ, ಹೌಸಿಂಗ್ ಕಾಸ್ಟ್ ಇನ್ನೂರ ಮೂವತ್ತಾರು ಕೋಟಿ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಇಪ್ಪತ್ತೈದು ಕೋಟಿ. ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಸಬ್ಸಿಡಿ ಬರ್ತಾ ಇರೋ ಮೊತ್ತ ನಲವತ್ತೈದು ಕೋಟಿ ಹಾಗೂ ರಾಜ್ಯ ಸರ್ಕಾರದಿಂದ ಫಲಾನುಭವಿಗಳಿಗೆ ಸಬ್ಸಿಡಿಯಾಗಿ ಕೊಡ್ತಾ ಇರೋ ಮೊತ್ತ ನಲವತ್ತೈದು ಕೋಟಿ. ಈಗಾಗಲೇ ಹದ್ ನೂರ ಹದಿನಾಲ್ಕು ಕೋಟಿ ಮೊತ್ತ ಖರ್ಚಾಗಿದೆ ಹಾಗೂ ಇನ್ನ ನೂರ ನಲವತ್ತೈದು ಕೋಟಿ ಬೆನಿಫಿಷರಿ ಕಾಂಟ್ರಿಬ್ಯೂಷನ್ ಇಂದ ಸಂಗ್ರಹಿಸಿ ಆ, ಬಾಕಿ ಮೊತ್ತವನ್ನು, ಬಾಕಿ ಮನೆಗಳನ್ನು ಕಟ್ಟೋ ಯೋಜನೆ ಇದೆ. ಈ ಪ್ರಾಜೆಕ್ಟ್ ಅನುಷ್ಠಾನಗೊಳಿಸುವ ಆ, ಒಂದು ನಾಗಾರ್ಜುನ್ ಕನ್ಸ್ಟ್ರಕ್ಷನ್ ಕಂಪನಿಯವರು ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಈ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಆನ್ಲೈನ್ ಮೂಲಕ ಸಾರ್ವಜನಿಕರಿಂದ ಅರ್ಜಿ ಸ್ವೀಕರಿಸಲಾಯಿತು. ಸ್ಕ್ರೂಟಿನಿ ಬಳಿಕ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಅನುಮೋದನೆ ಪಡೆದು ಆಶ್ರಯ ಸಮಿತಿಯಿಂದ ಅರ್ಹ ಫಲಾನುಭವಿಗಳಿಗೆ ಮನೆ ಹಂಚಿಕೆಯನ್ನು Lottery ಮುಖಾಂತರ ಪಾರದರ್ಶಕವಾಗಿ ಮಾಡಲಾಯಿತು. ಈಗ ಈ ಮೊದಲಿನ ಹಂತದಲ್ಲಿ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಆರ್ನೂರ ಇಪ್ಪತ್ನಾಲ್ಕು ಮನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ಈಗಾಗಲೇ Lottery ಮುಖಾಂತರ ಹಂಚಲ. ಯಾವುದೇ ಒಂದು ಮನೆ ಕಟ್ಟಬೇಕಂದ್ರೆ ಅದಕ್ಕೆ ಮೂಲಭೂತ ಸೌಕರ್ಯ.